ಇವತ್ತು ಬೆಳ್ಳೂಟಿ ಗ್ರಾಮಕ್ಕೆ ಬಂದಿರತಕ್ಕಂಥ ವಿಚಾರ ನಮಗೆಲ್ರಿಗೂ ಭಾಳ ಆತ್ಮೀಯವಾದಂಥ ಒಂದು ಸ್ನೇಹವನ್ನು ಇಟ್ಕೊಂಡಿದ್ದಂಥ ಸಂತೋಷ್ ಅವರು. ಅವರು ಒಂದು ವರ್ಷ ಆಗಿದೆ, ನಮ್ಮನ್ನೆಲ್ಲ ಅಗಲಿ ಒಂದು ವರ್ಷ ಆಗಿದೆ. ನಮಗೆಲ್ರಿಗೂ ಭಾಳ ಆತ್ಮೀಯವಾಗಿದ್ದರು, ಭಾಳ ಲವಲವಿಕೆಯಿಂದ ಸಕ್ರಿಯವಾಗಿ ಅವರು ಗ್ರಾಮದಲ್ಲಿ ಹಲವಾರು ವಿನೂತನವಾದಂಥ ಅಭಿವೃದ್ಧಿ ಕೆಲಸಗಳು ಮತ್ತು ನಿರಂತರವಾಗಿ ಏನಾದರೂ ಒಂದು ಹೊಸದನ್ನು ಮಾಡಬೇಕು ಅಂತಕ್ಕಂಥ ಒಂದು ಕಾತರತೆಯಿಂದ ಇದ್ದಂಥ ಒಬ್ಬ ಯುವಕ. ಅವರು ನನಗೆ ಸುಮಾರು ಒಂದು 15 ವರ್ಷಗಳಿಗಿಂತ ಮಿಗಿಲಾಗಿ ನನಗೆ ಪರಿಚಯ ಅವರು. ಬೆಂಗಳೂರಿನ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಕೃಷ್ಣ ಬೈರೇಗೌಡರ ಜೊತೆಯಲ್ಲಿ ಭಾಳಷ್ಟು ಸಕ್ರಿಯವಾಗಿ ಆ ಭಾಗದಲ್ಲೂ ಕೂಡ ರಾಜಕೀಯವಾಗಿ ಒಂದು ಯುವ ಕಾಂಗ್ರೆಸ್ಸು ಮತ್ತು ಇತರೆ ಜವಾಬ್ದಾರಿಗಳನ್ನು ವಹಿಸಿಕೊಂಡು ಅಲ್ಲೂ ಕೂಡ ಭಾಳ ಸಕ್ರಿಯವಾಗಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡ್ತಿದ್ದಂಥ ಒಬ್ಬ ಉತ್ಸಾಹಿ ಯುವಕ. ಆದರೆ ನಾವು ಯಾರೂ ನಿರೀಕ್ಷೆ ಮಾಡಿರಲಿಲ್ಲ ಈ ರೀತಿಯಾದಂಥ ಒಂದು ಪರಿಸ್ಥಿತಿ ಬರ್ತದೆ ಅಂತ ನಾವು ನಿರೀಕ್ಷೆ ಮಾಡಿರಲಿಲ್ಲ. ನಮಗೆಲ್ಲ ನಿಜವಾಗ್ಲೂ ಆವತ್ತು ಹೋದ ವರ್ಷ ಅವ್ರಿಗೆ ಈ ಥರ ಆಯಿತು ಅಂಥೇಳಿ ಅವ್ರು ಇಲ್ಲ ಅಂತ ಹೇಳಿದಾಗ ನಿಜವಾಗ್ಲೂ ನಮಗೆಲ್ಲರಿಗೂ ನಂಬಲಿಕ್ಕೆ ಸಾಧ್ಯ ಆಗಲಿಲ್ಲ. ಯಾಕಂದರೆ 2 ದಿವಸಗಳ ಮುಂಚೆ ನನಗೆ ಫೋನ್ ಮಾಡಿದ್ರು, ಅದೆಲ್ಲ ನೆನಪು ಹಾಗೇ ಇದೆ. ಯಾವಾಗಲೂ ನನ್ನ ಹತ್ರ ಬಂದರೆ ಟೈಗರ್ ಟೈಗರ್ ಅಂತ ನನಗೆ ಸಂಬೋಧನೆ ಮಾಡಿ ಮಾತಾಡ್ತಿದ್ರು. ನಾನು ಅದೇ ರೀತಿ ಅವರಿಗೆ ತಮಾಷೆ ಮಾಡುವಂಥದ್ದು, ಕಾಲೆಳೆಯುವಂಥದ್ದು ಇವೆಲ್ಲ ಮಾಡ್ತಾಯಿದ್ವಿ. ಆದರೆ ಇವತ್ತು ವಿಧಿ ನಿರ್ಣಯ, ನಾವ್ಯಾರು ಅದನ್ನು ಈ ಒಂದು ಭೂಮಿ ಮೇಲೆ ಯಾರ್ಯಾರಿಗೆ ಏನೇನು ಸಮಯ ನಿಗದಿ ಆಗಿದೆ, ಯಾರಿಗೆ ಎಷ್ಟು ದಿವಸ ಇಲ್ಲಿ ಈ ಭೂಮಿ ಮೇಲೆ ಋಣ ಇದೆ ಅಂತಕ್ಕಂಥದ್ದು ನಾವ್ಯಾರು ಅದ್ರ ಬಗ್ಗೆ ನಾವು ಯಾರು ನಮ್ಮದೇ ಆದಂಥ ಏನದಕ್ಕೆ ಕಡಿವಾಣ ಆಗ್ತಕ್ಕಂಥದ್ದಕ್ಕೆ ನಮ್ಗೆ ಯಾರಿಗೂ ಇಲ್ಲ. ಅದು ಸೃಷ್ಟಿಯ ಒಂದು ಭಾಗ. ಅದರಿಂದ ಇವತ್ತು ಅವರು ಅಗಲಿಕೆ ನಾವೆಲ್ಲರೂ ಅವರ ಅನುಪಸ್ಥಿತಿಯನ್ನು ನಾವು ಅದನ್ನು ನಮಗೆ ಅದು ನಮ್ಮ ಮುಂದೆ ಕಾಡ್ತಾ ಇದೆ. ಆದರೂ ವಸ್ತುಸ್ಥಿತಿಯನ್ನು ನಾವು ಅರ್ಥಕೋಬೇಕಾಗಿದೆ. ಇವತ್ತು ಒಂದು ವರ್ಷ ಆಗಿದೆ. ಭಾಳ ಸಣ್ಣ ಮಕ್ಕಳು ಅವರು, ಶ್ರೀಮತಿಯವರು ಪಾಪ ಏಕಾಂಗಿಯಾಗಿ ಇವತ್ತು ಮಕ್ಕಳ ಜವಾಬ್ದಾರಿಯನ್ನು ಹೊತ್ಕೊಂಡು ಮಾಡುವಂಥದ್ದಿದೆ. ಅವರು ಹಲವಾರು ಕನಸುಗಳನ್ನು ಕಂಡಿದ್ದರು ದೇವಸ್ಥಾನದ ವಿಚಾರದಲ್ಲಿ ಮತ್ತು ಊರಿನ ಹಲವಾರು ಕೆಲವು ಅಭಿವೃದ್ಧಿ ವಿಚಾರದಲ್ಲಿ. ಈಗ ದೇವಸ್ಥಾನದ್ದು ಕೂಡ ನಾವು ಸರ್ಕಾರದಿಂದ ಸ್ಪಷ್ಟವಾದಂಥ ಸೂಚನೆಯನ್ನು ಜಿಲ್ಲಾಡಳಿತಕ್ಕೆ ಕೊಡಿಸಿದ್ದೀವಿ.
ಆದಷ್ಟು ಸದ್ಯದಲ್ಲೇ ಅದು ದಾಖಲಾತಿಗಳಲ್ಲಿ ಬದಲಾವಣೆಗಳಾಗ್ತಕ್ಕಂಥದ್ದು. ಅವರು ನನ್ನ ಹತ್ರ ನಿರಂತರವಾಗಿ ಬಂದು ಆ ವಿಚಾರವನ್ನು ಪ್ರಸ್ತಾವನೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ರು. ಅದು ಕೂಡ ಸರಿ ಮಾಡ್ತಕ್ಕಂಥ, ಈಗ ಸದ್ಯದಲ್ಲೇ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ ಆಗ್ತದೆ. ಇನ್ನು ಉಳಿದಾಗೆ ಬೇರೆ ಬೇರೆ ಏನು ವಿಚಾರಗಳಲ್ಲಿ ಅವರ ಕುಟುಂಬಕ್ಕೆ ನಮ್ಮ ಪುಟ್ಟು ಆಂಜನಪ್ಪನವರು ಮತ್ತು ನಮ್ಮ ಅವರು ಅಣ್ಣ ವೆಂಕಟೇಶಣ್ಣವರು, ಅವರ ಸಹೋದರರು ಸತೀಶ್ ಅವರು ಎಲ್ಲರೂ ಇವತ್ತು ಪಾಪ ಅವ್ರ ಜೊತೆ ನಿಲ್ತಕ್ಕಂಥ, ಅವರ ಶ್ರೀಮತಿಯವರು ಮಕ್ಕಳ ಜೊತೆ ನಿಲ್ತಕ್ಕಂಥ ಕೆಲಸ ಮಾಡ್ತಾಯಿದ್ದಾರೆ. ಒಟ್ಟಾರೆಯಾಗಿ ಅವರ ನೆನಪು ಸದಾ ನಮ್ಮಲ್ಲಿ, ಸಂತೋಷ್ ಅವರ ನೆನಪು ನಮ್ಮಲ್ಲಿ ಇರ್ತದೆ ಅಂತ ಒಬ್ಬ ಒಳ್ಳೆಯ ಉತ್ತಮ ಒಬ್ಬ ಏನೋ ಒಂದು ಒಬ್ಬ ಹ್ಯೂಮನ್ ಬೀಯಿಂಗ್ ಅಂತ ಏನು ಹೇಳ್ತೀವಿ, ಒಬ್ಬ ಮನುಷ್ಯ ಸಿಗ್ತಕ್ಕಂಥದ್ದು ಭಾಳ ವಿರಳ. ಯಾಕಂದರೆ ಭಾಳ ಲವಲವಿಕೆಯಿಂದ ಎಷ್ಟೇ ಅವನಿಗೆ ದುಃಖ ಇದ್ದರೂ ಕೂಡ ಯಾವತ್ತೂ ಅವನು ಯಾವತ್ತೂ ಯಾರ ಹತ್ರನೂ ದುಃಖ ಅನ್ನೋದು ವ್ಯಕ್ತಪಡಿಸಿಲ್ಲ. ಖುಷಿಯಾಗಿ, ಜಾಲಿಯಾಗಿ, ಒಂದು ರೀತಿ ಸ್ನೇಹಭಾವದಿಂದ ಎಲ್ಲರ ಹತ್ರನೂ ಯಾರನ್ನೂ ದ್ವೇಷ ಮಾಡುವಂಥದ್ದಾಗ್ಬೋದು, ಯಾರ ಮೇಲೆ ಜಗಳ ಮಾಡುವಂಥದ್ದಾಗ್ಬೋದು, ಯಾವುದೂ ಆ ರೀತಿ ನಡವಳಿಕೆ ಇರಲಿಲ್ಲ. ಬಹುಶಃ ಅದು ಭಾಳ ಒಳ್ಳೆಯ ಗುಣಗಳು ಜಾಸ್ತಿ ಆಗೋಯ್ತು ಅಂತ ಬಹುಶಃ ನಾವು ಅನ್ಕೋಬೇಕಾಗುತ್ತೆ. ಅದರಿಂದ ಇವತ್ತು ನಾನಿಲ್ಲಿ ಬರತಕ್ಕಂಥದ್ದಾಗಿದೆ. ಅವರು ಸದಾ ನಮ್ಮ ನೆನಪಿನಲ್ಲಿ ಇರ್ತಾರೆ.
ಕೇಳಿದೆ ಸರ್
KIADB ಹೇಳ್ತೀರಿ.